ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Vedalakshmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನವೋದಯ ಗಣಿತ ಮೊದಲನೇ ಅಧ್ಯಾಯ ಸಂಖ್ಯೆಗಳು ಮತ್ತು ಸಂಖ್ಯಾಪದ್ಧತಿ. ಇಲ್ಲಿ ಮೊದಲಿಗೆ ಸಂಖ್ಯೆ ಕೊಡ್ತಾರೆ ನಿಮ್ಗೆ. ಸಂಖ್ಯೆ ಕೊಟ್ಟಾಗ ಆ ಸಂ ಅಂಕಿಯ ಸ್ಥಾನ ಬೆಲೆಯನ್ನು ಬರೀರಿ ಅಂತ ಹೇಳ್ತಾರೆ. ಈ ಉದಾಹರಣೆ ನೋಡ್ರಿ, ಸ್ಥಾನ ಬೆಲೆ ಅಥವಾ ಪ್ಲೇಸ್ ವ್ಯಾಲ್ಯೂ. ಒಂದು ಸಂಖ್ಯೆ ಕೊಟ್ಟಾರೆ ಈಗ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು. ಅವರ ಈ ಆರನ್ನು ಅಂಕಿಗೆ ಅವರ ರೌಂಡ್ ಮಾಡಿದಾರಲ್ಲಿ. ಅಂದ್ರೆ ಅವ್ರು ಕೇಳ್ತಕ್ಕಂಥ ಸ್ಥಾನ ಬೆಲೆ ಯಾವುದಪ್ಪ ಅಂದ್ರೆ ಆರು. ಈ ಆರರ ಸ್ಥಾನ ಬೆಲೆ ಎಷ್ಟು? ಇಲ್ಲಿ ಸ್ಥಾನ ಬೆಲೆ ನೋಡ್ಕೋಬೇಕಾದ್ರೆ ನಮ್ಮ ಸ್ಥಾನಗಳನ್ನ ಎಣಿಸ್ಕೋಬೇಕು. ಇಲ್ಲಿ ಎಂಟು ಬಿಡಿ, ಹತ್ತು, ನೂರು, ಸಾವಿರ. ಆರು ಯಾವ ಜಾಗದೊಳಗೈತಿ ನೋಡ್ರಿ, ಬಿಡಿ, ಹತ್ತು, ನೂರು. ಆರ ಇಲ್ಲಿ ನೂರು ಸ್ಥಾನದೊಳಗೈತಿ. ಅಂದ್ರೆ ನೂರುಗಳು ಎಷ್ಟಿದಾವೆ ಇಲ್ಲಿ? ಆರು ಇದಾವೆ. ನೂರುಗಳು ಆರು ಅಂದ್ರೆ ಆರು ನೂರು. ಅಂದ್ರೆ ನೋಡ್ರಿ ಈಗ ಬಿಡಿ, ಹತ್ತು, ನೂರು, ನೂರು, ಆರು ಯಾವ ಸ್ಥಾನದೊಳಗೈತಿ? ನೂರರ ಸ್ಥಾನದೊಳಗೈತಿ. ಅಂದ್ರೆ ಇದರ ಸ್ಥಾನ ಬೆಲೆ ಆರು ನೂರು. ನೂರು ಗುಂಡ್ಲೆ ಆರು, ಆರು ನೂರು. ಇದು ಸ್ಥಾನ ಬೆಲೆ ಆರುನೂರು ಐತಿ. ಇನ್ನು ನಾಲ್ಕು ಸಾವಿರದ ಐದುನೂರ ತೊಂಬತ್ತೇಳು ಎರಡನೇ ನೋಡ್ರಿ, ಅವರು ಬೇಕಾದಂಥ ಸ್ಥಾನ ಬೆಲೆ ಯಾವುದಪ್ಪ ಅಂದ್ರೆ ಒಂಬತ್ತು. ಈ ಅಂಕಿಯ ಸ್ಥಾನ ಬೆಲೆ ಎಷ್ಟು? ಒಂಬತ್ತು ನೋಡ್ರಿ ನಾವು ಬಿಡಿ, ಹತ್ತು, ಒಂಬತ್ತು ಯಾವ ಜಾಗದೊಳಗೈತಿ ಈಗ? ಹತ್ತರ ಸ್ಥಾನದೊಳಗೈತಿ. ಅಂದ್ರೆ ಹತ್ತುಗಳು ಎಷ್ಟಿದಾವೆ ಇಲ್ಲಿ? ಒಂಬತ್ತಿದಾವು. ಹತ್ತು ಒಂಬತ್ತಲೆ ತೊಂಬತ್ತು, ಅಂದ್ರೆ ಒಂಬತ್ತರ ಸ್ಥಾನ ಬೆಲೆ ತೊಂಬತ್ತು. ಇನ್ನು ಎಂಬತ್ತೆಂಟು ಸಾವಿರದ ಆರುನೂರ ಐವತ್ನಾಲ್ಕು ಅವ್ರು ಯಾವ ಸ್ಥಾನ ಬೆಲೆ ಕೇಳ್ಯಾರಪ್ಪ ಅಂದ್ರೆ ಎಂಟರ ಸ್ಥಾನ ಬೆಲೆ. ನೋಡ್ರಿ ಈಗ ಎಂಟು ಯಾವ ಸ್ಥಾನದೊಳಗೈತಿ? ಬಿಡಿ, ಹತ್ತು, ನೂರು, ಸಾವಿರ. ಈ ಎಂಟ ಸಾವಿರ ಸ್ಥಾನದೊಳಗೈತಿ. ಅಂದ್ರೆ ಸಾವಿರಗಳು ಎಷ್ಟು ಅದಾವ ಇಲ್ಲಿ? ಎಂಟು. ಸಾವಿರಗಳು ಎಂಟಾದ್ರೆ ಎಂಟು ಸಾವಿರ. ಇಲ್ಲಿ ನೋಡ್ರಿ, ಬಿಡಿ, ಹತ್ತು, ನೂರು, ಸಾವಿರ, ಎಂಟು ಸಾವಿರ. ಎಂಟರ ಸ್ಥಾನ ಬೆಲೆ ಎಂಟು ಸಾವಿರ. ಈಗ ನೋಡ್ರಿ ಈಗ ಮುಂದಿನ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು. ಇಲ್ಲಿ ಅವ್ರಿಗೆ ಬೇಕಾದಂಥ ಸ್ಥಾನ ಬೆಲೆ ಒಂಬತ್ತರ ಸ್ಥಾನ ಬೆಲೆ. ಮೊದಲು ನಾವು ಒಂಬತ್ತರ ಸ್ಥಾನ ಬೆಲೆ ತಕ್ಕೋಬೇಕಾದ್ರೆ ಒಂಬತ್ತು ಯಾವ ಸ್ಥಾನದೊಳಗೈತಿ ನೋಡ್ಕೋಬೇಕು ನಾವೀಗ. ಒಂಬತ್ತು ಯಾವ ಸ್ಥಾನ ನೋಡ್ರಿ, ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಒಂಬತ್ತರ ಸ್ಥಾನ ಹತ್ತು ಸಾವಿರ. ಅದ್ರ ಬೆಲೆ ಎಷ್ಟಾಯಿತು? ಹತ್ತು ಸಾವಿರಗಳು ಒಂಬತ್ತಾದ್ರೆ ಅದು ತೊಂಬತ್ತು ಸಾವಿರ. ತೊಂಬತ್ತು ಸಾವಿರ. ಈಗ ಐದನೇ ಲೆಕ್ಕ, ಎಂಟು ಲಕ್ಷ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತೆರಡರಲ್ಲಿ ಈ ಸೊನ್ನೆಯ ಸ್ಥಾನ ಬೆಲೆ ಎಷ್ಟು ಅನ್ನೋದು ನೀವು ಆನ್ಸರ್ ರೆಡಿ ಮಾಡಿಕೊಡ್ರಿ.
ಈಗ ಇದು ಸ್ಥಾನ ಬೆಲೆ ನೋಡ್ರಿ. ಈಗ ಸ್ಥಾನ ಬೆಲೆ ಆರರ ಸ್ಥಾನ ಬೆಲೆ ಆರು ಯಾವ ಜಾಗದೊಳಗೈತಿ ಅಂದ್ರೆ ಆರು ಯಾವ ಸ್ಥಾನ? ಆರು ಇರುದ ನೂರರ ಸ್ಥಾನ ಒಳಗೆ, ಅಂದ್ರೆ ಆರರ ಸ್ಥಾನ ಬೆಲೆ ಆರು ನೂರು. ಒಂಬತ್ತು ಯಾವ ಸ್ಥಾನ? ಬಿಡಿ ಹತ್ತು. ಹತ್ತರ ಸ್ಥಾನದೊಳಗೆ ಒಂಬತ್ತು ಐತಿ ಅಂದ್ರೆ ಹತ್ತುಗಳು ಒಂಬತ್ತು ಇದಾವು, ಹತ್ತು ಒಂಬತ್ತಲೆ ತೊಂಬತ್ತು. ಎಂಟರ ಸ್ಥಾನ ಬೆಲೆ ಎಂಟು ಯಾವ ಸ್ಥಾನದೊಳಗೈತಿ? ಸಾವಿರ ಸ್ಥಾನ. ನೋಡ್ರಿ, ಬಿಡಿ ಹತ್ತು ನೂರು ಸಾವಿರ, ಎಂಟು ಸಾವಿರ. ಈ ನಾಲ್ಕನೇರೊಳಗೆ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು. ಇಲ್ಲಿ ನೋಡ್ರಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ, ಒಂಬತ್ತು ಇರೋದ ಹತ್ತು ಸಾವಿರ ಸ್ಥಾನ ಒಳಗೈತಿ. ಅಂದ್ರೆ ಹತ್ತು ಸಾವಿರಗಳಲ್ಲಿ ಒಂಬತ್ತು ಇದಾವು, ಹತ್ತು ಸಾವಿರಗಳ ಒಂಬತ್ತಾದ್ರೆ ತೊಂಬತ್ತು ಸಾವಿರ. ಈ ಐದನೇ ಪ್ರಶ್ನೆನ ನಿಮ್ಮ ಬಿಡಿಸಿ ನೋಡ್ರಿ. ಇದು ಸ್ಥಾನ ಬೆಲೆ ಆಯಿತು. ಇನ್ನು ಮುಖ ಬೆಲೆ. ಮುಖ ಬೆಲೆ ಭಾಳ ಈಸಿ. ಮುಖ ಬೆಲೆ ಅಂದ್ರೆ ಏನು ಗೊತ್ತಾನ? ಈಗ ಈ ಅಂಕಿ ಎಷ್ಟೈತಿ ಅಷ್ಟೇ ಹೇಳೋದು. ಸ್ಥಾನ ಬೆಲೆನ ಬೇರೆ, ಮುಖ ಬೆಲೆನ ಬೇರೆ. ಇಲ್ಲಿ ಮುಖ ಬೆಲೆ ಅಂದ್ರೆ ಏನ? ಅವ್ರ ಅಂಕಿ ಯಾವುದನ್ನು ಕೇಳತ್ತಾರೋ ಆ ಅಂಕಿ ಅದ ಅದರ ಮುಖ ಬೆಲೆ ಆಗಿರುತ್ತೆ. ನೋಡ್ರಿ, ಈಗ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು. ಈಗ ಆರರ ಮುಖ ಬೆಲೆ ಬೇಕಾಯ್ತು. ಮುಖ ಬೆಲೆ ಅಂದ್ರೆ ಏನು ಹೇಳ್ರಿ? ನಾವು ಕನ್ನಡ ನೋಡ್ಕೋತೇವ, ನಾವು ಇದ್ದಕ್ಕಿದ್ದಂಗೆ ಕಾಣಿಸ್ತೈತಿ. ಅಂದ್ರೆ ಇದ್ದಕ್ಕಿದ್ದಂಗೆ ಹೇಳೋದು ನಾವಿಲ್ಲಿ. ಮುಖ ಬೆಲೆ ಅಂದ್ರೆ ಅದು ಎಷ್ಟೈತಿ ಅಷ್ಟೇ ಹೇಳೋದು. ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಆರರ ಮುಖ ಬೆಲೆ. ಆರು ಇದ್ದಕ್ಕಿದ್ದಂಗೆ ಹೇಳ್ಬಿಡೋದು. ಎಷ್ಟು? ಆರರ ಮುಖ ಬೆಲೆ ಆರು. ಇನ್ನು ನಾಲ್ಕು ಸಾವಿರದ ಐದುನೂರ ತೊಂಬತ್ತೇಳು, ಇದ್ರೊಳಗೆ ಒಂಬತ್ತರ ಮುಖ ಬೆಲೆ ಇದ್ದಕ್ಕಿದ್ದಂಗೆ ಹೇಳ್ಬಿಡೋದು. ಒಂಬತ್ತರ ಮುಖ ಬೆಲೆ ಒಂಬತ್ತು. ಎಂಬತ್ತೆಂಟು ಸಾವಿರದ ಆರುನೂರ ಐವತ್ನಾಲ್ಕು, ಇಲ್ಲಿ ಎಂಟರ ಮುಖ ಬೆಲೆ ಇದು ಎಂಟು. ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು, ಇಲ್ಲಿ ಒಂಬತ್ತರ ಮುಖ ಬೆಲೆ ಒಂಬತ್ತು ಆಗ್ತದೆ. ನೋಡ್ರಿ, ಈಗ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಿರ್ತಕ್ಕಂಥ ವ್ಯತ್ಯಾಸ ನೋಡ್ರಿ. ಸ್ಥಾನ ಬೆಲೆ ಅಂತಂದ್ರೆ ಆ ಯಾವ ಸ್ಥಾನದೊಳಗೈತಿ ಅದರ ವ್ಯಾಲ್ಯೂ ಎಷ್ಟಾಗ್ತೈತಿ. ಆರು ಇರುದ ನೂರ ಸ್ಥಾನದೊಳಗೆ ಅದರ ಬೆಲೆ ಆರು ನೂರು, ಒಂಬತ್ತು ಇರುದ ಹತ್ತರ ಸ್ಥಾನದೊಳಗೆ ಅದರ ಬೆಲೆ ತೊಂಬತ್ತು. ಹಿಂಗೆ ಅದ್ರ ಮುಖ ಬೆಲೆ ನಾವು ಎಷ್ಟು ಅಂಕಿ ಕೇಳಿರ್ತಾರೋ ಅದ ಅಂಕಿನ ಅದರ ಮುಖ ಬೆಲೆ ಆಗಿರ್ತದೆ. ಇದು ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗೆ ಇರ್ತಕ್ಕಂಥ ವ್ಯತ್ಯಾಸ. ಇನ್ನು ವಿಸ್ತರಿಸಿ ಬರೆಯಿರಿ ಅಥವಾ ಎಕ್ಸ್ಪಾಂಡ್ ಫಾರ್ಮ್ ಅಂತ ಕರಿತೀವಿ ನಾವು. ಹೆಂಗೆ ವಿಸ್ತರಿಸಿ ಬರೀದ? ವಿಸ್ತರಿಸಿ ಬರೆದೊಳಗೆ ನಾವು ಎರಡು ಥರ ಬರಿತೇವೆ. ವಿಸ್ತರಿಸಿ ಬರೆದೊಳಗೆ ಹೆಂಗೆ ಬರಿತೇವೆ ನಾವು ಒಂದನೇ ಫಾರ್ಮ್ ಒಳಗೆ? ಈಗ ನೋಡ್ರಿ, ಫಸ್ಟ್ ವಿಸ್ತರಿಸಿ ಬರೆಯೊಳಗೆ ಫಸ್ಟ್ ಐದು ಐದು ತೊಗೋತೀವಿ ನಾವು. ಐದು ಇಂಟು ಹಾಕೋಬೇಕು. ಇಂಟು ಐದು ಯಾವ ಸ್ಥಾನ ಒಳಗೆ ಐತಿ? ಬಿಡಿ ಹತ್ತು ನೂರು ಸಾವಿರ. ಐದು ಸಾವಿರ ಸ್ಥಾನ ಒಳಗೆ, ಅದಕ್ಕೆ ಅದನ್ನು ಸಾವಿರಲೆ ಗುಣಿಸ್ತೇವೆ ನಾವು. ಇದು ಮುಗೀತು. ಒಂದು ಅಂಕಿ ಮುಗಿದ ಕೂಡಲೇ ನಾವು ಎರಡನೇ ಅಂಕಿ ತಗೊಳ್ಳೋ ಏನು ಮಾಡ್ತೀವಪ್ಪ ಅಂದ್ರೆ ಪ್ಲಸ್ ಇಡಬೇಕು. ಇದನ್ನು ಮರಿಬಾರ್ದು.
ಇನ್ನು ನಾಲ್ಕು, ನಾಲ್ಕು ಗುಣಿಲೆ ನಾಲ್ಕು ಯಾವ ಸ್ಥಾನ ಒಳಗೈತಿ? ಬಿಡಿ ಹತ್ತು ನೂರು, ಅದಕ್ಕೆ ಅದನ್ನು ನೂರಲ್ಲೇ ಗುಣಿಸ್ಬೇಕು. ಇದು ಮುಗೀತು. ನಾಲ್ಕು ಮುಗಿದ ಕೂಡಲೇ ಮುಂದಿನ ಅಂಕಿ ತಗೊಳ್ಳುವಾಗ ನಾವು ಮತ್ತೆ ಪ್ಲಸ್ ಇಡ್ತೀವಿ. ಇನ್ನು ಒಂಬತ್ತು ಮತ್ತು ಗುಣಾಕಾರ ಹಾಕೋಬೇಕು. ಒಂಬತ್ತು ಯಾವ ಸ್ಥಾನ ಒಳಗೈತಿ? ಬಿಡಿ ಹತ್ತು, ಹತ್ತರ ಸ್ಥಾನ ಒಳಗೈತಿ ಹತ್ತು. ಮತ್ತು ಮುಂದಿನ ಅಂಕಿ ತಗೊಳ್ಳುವಾಗ ಪ್ಲಸ್ ಪ್ಲಸ್ ಹಾಕೊಡ್ರಿ, ಆರು ಇಟ್ಕೊಡ್ರಿ. ಆರು ಗುಣಿಲೆ ಹಾಂ ಈಗ ಆರು ಯಾವ ಸ್ಥಾನ ಒಳಗೈತಿ? ಆರು ಇರೋದ ಬಿಡಿ ಸ್ಥಾನ. ಬಿಡಿ ಅಂದ್ರೆ ಎಷ್ಟು? ಒಂದು. ಅದಕ್ಕೆ ಆರು ಗುಣಿಲೆ ಒಂದು. ಇದನ್ನ ನಾವು ಇನ್ನೊಂದು ಥರ ವಿಸ್ತರಿಸಿ ಹೆಂಗೆ ಬರಿತೀವಪ್ಪ ಅಂತಂದ್ರೆ ಸ್ಥಾನ ಬೆಲೆ ಆಧಾರದ ಮೇಲೆ ಬಿಡಿ ಹತ್ತು ನೂರು ಸಾವಿರ ಐದು, ಬಿಡಿ ಹತ್ತು ನೂರು ಸಾವಿರ, ಎಷ್ಟು ಸಾವಿರ? ಐದು ಸಾವಿರ. ಇದು ಎರಡನೇ ಥರ ಬರೀದು ಐದು ಸಾವಿರ. ಇದು ಮುಗೀತು. ಮುಂದಿನ ಅಂಕಿ ತಗೊಳ್ಳುವಾಗ ಮರಿಬಾರ್ದು ಪ್ಲಸ್ ಪ್ಲಸ್ ಬಿಡಿ ಹತ್ತು ನೂರು, ಎಷ್ಟು ನೂರು? ನಾಲ್ಕು ಜಾಗ ನಾಲ್ಕು ನೂರು. ನಾಲ್ಕು ಮುಗೀತು. ಒಂಬತ್ತು ಉಳಕ್ಕಿಂತ ಮುಂಚೆ ಪ್ಲಸ್ ಹಾಕೋತೀವಿ ನಾವು. ಒಂಬತ್ತು ಯಾವ ಸ್ಥಾನದೊಳಗೈತಿ? ಹತ್ತರ ಸ್ಥಾನ ಅಂದ್ರೆ ಒಂಬತ್ತು ಹತ್ತಲೇ ತೊಂಬತ್ತು. ಮುಂದಿನ ಅಂಕಿ ತಗೊಳ್ಳುವಾಗ ಎಷ್ಟು ಬಿಡಿಗಳು? ಆರು. ಇದು ವಿಸ್ತರಿಸಿ ಬರೀ. ಈಗ ಎರಡನೇದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಅಂದ್ರೆ ಎಂಟು ಗುಣಿಲೆ ಎಂಟು ಯಾವ ಜಾಗದಾಗ ಐತಿ? ಹತ್ತು ಸಾವಿರ ಸ್ಥಾನದೊಳಗೆ ಐತಿ, ಅದಕ್ಕೆ ಹತ್ತು ಸಾವಿರ. ಇದು ಒಂದು ಮುಗೀತು. ಎರಡನೇ ಸ್ಥಾನದೊಳಗೆ ಪ್ಲಸ್ ಹಾಕೊಳ್ಳೋದು, ಪ್ಲಸ್ ನಾಲ್ಕು ಗುಣಿಲೆ ನಾಲ್ಕು ಯಾವ ಜಾಗ? ನೂರು, ಸಾರಿ ಸಾವಿರ. ಇನ್ನು ಪ್ಲಸ್ ಐದು ಯಾವ ಜಾಗದೊಳಗೆ ಐತಿ? ಐದು ಗುಣಿಲೆ ನೂರು. ಇನ್ನು ಪ್ಲಸ್ ನಾಲ್ಕು ಗುಣಿಲೆ ಹತ್ತು, ಮುಂದಿನ ಅಂಕಿ ಪ್ಲಸ್ ಒಂಬತ್ತು ಗುಣಿಲೆ ಒಂದು. ಇದನ್ನು ಇನ್ನೊಂದು ಥರ ಬರಿಬೋದು. ಹೆಂಗೆ ಬರಿಬೋದು? ಎಂಟು ಯಾವ ಸ್ಥಾನದೊಳಗೆ? ಹತ್ತು ಸಾವಿರ. ಹತ್ತು ಸಾವಿರ ಎಂಟಾದರೆ ಎಂಬತ್ತು ಸಾವಿರ ಪ್ಲಸ್ ನಾಲ್ಕು ಸಾವಿರ ಪ್ಲಸ್ ಐದು ನೂರು ಪ್ಲಸ್ ನಲವತ್ತು ಪ್ಲಸ್ ಒಂಬತ್ತು ಅಂತ ಬರಿಬೋದು. ಈ ವಿಸ್ತಾರ ರೂಪವನ್ನು ನೀವು ಬರೆದು ಲೆಕ್ಕ ಮಾಡ್ಕೊಂಡ್ಬಿಟ್ಬಿಡ್ರಿ. ಇದಿಷ್ಟ ಒಂದು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಮತ್ತು ವಿಸ್ತರಿಸಿ ಬರೆಯುವುದು. ಇನ್ನು ಮುಂದಿನ ವಿಡಿಯೋದೊಳಗೆ ಅಂಕಿಗಳಿಂದ ಸಂಖ್ಯೆಗಳ ರಚನೆ ಮತ್ತು ಸ್ಥಾನ ಬೆಲೆಗಳ ವ್ಯತ್ಯಾಸ, ಸ್ಥಾನ ಬೆಲೆಗಳ ಮೊತ್ತ ಹಾಗೂ ಸ್ಥಾನ ಬೆಲೆಗಳ ಗುಣಲಬ್ಧ, ಆಮೇಲೆ ಇನ್ನು ಸಂಖ್ಯೆಯೊಳಗೆ ಎರಡು ಅಂಕಿಯ ಅತಿ ದೊಡ್ಡ ಸಂಖ್ಯೆ, ಎರಡು ಅಂಕಿಯ ಅತಿ ಚಿಕ್ಕ ಸಂಖ್ಯೆ, ಮೂರು ಅಂಕಿಯ ದೊಡ್ಡ ಸಂಖ್ಯೆ, ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ, ಇಂಥ ಒಂದು ಇನ್ನೂ ಅಷ್ಟು ವಿಷಯಗಳದಾವು. ನೆಕ್ಸ್ಟ್ ಮುಂದಿನ ವಿಡಿಯೋದೊಳಗೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಇದನ್ನು ಸ್ಟಡಿ ಮಾಡಿಕೊಡ್ರಿ. ಧನ್ಯವಾದಗಳು.